ಎಲ್ಲ ನನ್ನ Karnataka sanchari YouTube channel ಪ್ರಿಯ ವೀಕ್ಷಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಯಾಕಂದರೆ ಇಷ್ಟು ದಿನ ಒಳ್ಳೆಯ ಪ್ರೋತ್ಸಾಹ ಕೊಟ್ಟಿದ್ದೀರಿ, ತುಂಬ ಜನ ನೋಡಿರತಕ್ಕಂಥ ಎಲ್ಲ ಪ್ರಿಯ ವೀಕ್ಷಕರುಗಳಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು. ನಾವು ಇರೋ ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಯಾವುದು ಇಲ್ಲಿ ಎಡಿಟಿಂಗ್ ಮಾಡಿಲ್ಲ, ಯಾವುದು ಮ್ಯೂಸಿಕ್ ಹಾಕಿಲ್ಲ, ಆಗದೇ ಇಷ್ಟು ಜನ ನೋಡಿದಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೂ ತುಂಬ ನಾನು ಮಾಡುವ ಪ್ರೀತಿಯ ಧನ್ಯವಾದಗಳು, ನಮಸ್ಕಾರಗಳು. ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ. ಒಳ್ಳೊಳ್ಳೆ ವಿಚಾರಗಳನ್ನು, ಒಳ್ಳೊಳ್ಳೆ ಸತ್ಯ ಘಟನೆಗಳನ್ನು ತಮ್ಮ ಮುಂದೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ರಾಜಕಾರಣಿಗಳು ಕಣ್ಣೀರು ಹಾಕುವುದು ಯಾಕೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ, ದಯವಿಟ್ಟು ಕೇಳಿ. ಯಾರ್ಯಾರು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಇವತ್ತು ರಾಜಕಾರಣಿಗಳು ನೋಡಿ ಎಷ್ಟು ಕಣ್ಣೀರು ಹಾಕ್ತಾರೆ. ಅವರಿಗೆ ಕಷ್ಟ ಬಂದಾಗ ಮಾತ್ರ ಕಣ್ಣೀರು ಹಾಕ್ತಾರೆ. ಜನಗಳಿಗೆ ಕಷ್ಟ ಬಂದಾಗ ಮಾತ್ರ ಕಣ್ಣೀರು ಹಾಕುವ ರಾಜಕಾರಣಿಗಳನ್ನು ನಾವು ನೋಡಿಲ್ಲ ಇದುವರೆಗೂ. ಬರೀ ಅವರಿಗೆ ಕಷ್ಟ ಬಂದಾಗ, ಉದಾಹರಣೆಗೆ ಬೇಕಾದಷ್ಟುಗಳಿದ್ದಾವೆ. ಯಾಕೆ ಇವರು ಕಣ್ಣೀರು ಹಾಕ್ತಾರೆ? ಅಧಿಕಾರಕ್ಕೋಸ್ಕರ, ಅವರ ಕಷ್ಟ ಸರಿಪಡ್ಕೊಳ್ಳೋಕ್ಕೋಸ್ಕರ, ಡೌ ಮಾಡೋಕ್ಕೋಸ್ಕರ, ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಇವರೆಲ್ಲ ಕಣ್ಣೀರು ಹಾಕ್ತಾರೆ. ಜನಗಳಿಗೋಸ್ಕರ ಕಣ್ಣೀರಲ್ಲ, ಬಡವ್ರಿಗೋಸ್ಕರ ಕಣ್ಣೀರಲ್ಲ, ರೈತರಿಗೋಸ್ಕರ ಕಣ್ಣೀರಲ್ಲ, ದೇಶಕ್ಕೋಸ್ಕರ ಕಣ್ಣೀರಲ್ಲ, ಕನ್ನಡ ಭಾಷೆಗೋಸ್ಕರ ಕಣ್ಣೀರಲ್ಲ, ಕನ್ನಡ ಜನಕ್ಕೋಸ್ಕರ ಕಣ್ಣೀರಲ್ಲ. ಈ ಕಣ್ಣೀರು ಅವರ ರಾಜಕೀಯಕ್ಕೋಸ್ಕರ, ಅವರ ಅಧಿಕಾರಕ್ಕೋಸ್ಕರ ಅಷ್ಟೇ ಈ ಕಣ್ಣೀರು. ಉದಾಹರಣೆಗೆ ಮೊನ್ನೆ ರೇವಣ್ಣನವರು ಅಳುತ್ತಾ ಇದ್ದರು ಜೈಲಿಂದ ಬಂದ ಮೇಲೆ, ಗೊಳೋ ಅಂತ ಅಳುತ್ತಾ ಇದ್ದರು. ಅದು ಅಳೋ ಅವಶ್ಯಕತೆ ಇಲ್ಲ, ಅಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಎಷ್ಟೋ ಜನ ಜೈಲಲ್ಲಿದ್ದಾರೆ, ಅಮಾಯಕರು ಜೈಲಲ್ಲಿದ್ದಾರೆ, ಏನೂ ತಪ್ಪು ಮಾಡದೆ ಯಾರೋ ತಪ್ಪು ಮಾಡಿರೋದಕ್ಕೆ ಅವರು ಇವತ್ತು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಅವರು ಕಣ್ಣೀರು ಹಾಕಬೇಕು. ಇವತ್ತು ಎಷ್ಟೋ ಜನ ಮನೆಗಳು ಇಲ್ಲ, ರೋಡಲ್ಲಿ ಮಲಗ್ತಾರೆ, ಬಸ್ ಸ್ಟ್ಯಾಂಡಲ್ಗಳಲ್ಲಿ ಮಲಗ್ತಾರೆ, ಅವರು ಕಣ್ಣೀರು ಹಾಕಬೇಕು. ಎಷ್ಟೋ ಜನ ಒಂದು ಹೊತ್ತು ಊಟ ಮಾಡ್ತಾರೆ, ನಮಗಿನ್ನೂ ಎರಡು ಹೊತ್ತು ಊಟ ಇಲ್ವಲ್ಲಪ್ಪ ಅಂತ ಅವ್ರು ಕಣ್ಣೀರು ಹಾಕಬೇಕು. ಎಷ್ಟೋ ಜನ ಭಿಕ್ಷುಕರು ಇವತ್ತು ಭಿಕ್ಷೆ ಇಲ್ಲದೆ ಇವತ್ತು ಸಾಯ್ತಾ ಇದ್ದಾರೆ, ಅವ್ರು ಕಣ್ಣೀರು ಹಾಕಬೇಕು. ಇವತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳನ್ನು ಅಮಾಯಕರು ಸ ಅಮಾಯಕ ಹೆಣ್ಣು ಮಕ್ಕಳನ್ನು ಸಾಯಿಸ್ತಾ ಇದ್ದಾರೆ, ಅವರ ತಂದೆ ತಾಯಿಗಳು ಕಣ್ಣೀರು ಹಾಕಬೇಕು. ಆದರೆ ಕಣ್ಣೀರು ಹಾಕ್ತಾ ಇದ್ದಾರೆ ರಾಜಕಾರಣಿಗಳು ಅವರ ಸ್ವಾರ್ಥಕ್ಕೋಸ್ಕರ, ಅವರ ಗೆಲುವಿಗೋಸ್ಕರ, ಅವರ ಅಧಿಕಾರಕ್ಕೋಸ್ಕರ ಕಣ್ಣೀರು ಹಾಕ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಜನಗಳಿಗೋಸ್ಕರ ಕಣ್ಣೀರು ಹಾಕಲ್ಲ. ಇವತ್ತು ಬಡ ಜನರಿಗೋಸ್ಕರ ಕಣ್ಣೀರು ಹಾಕಲ್ಲ, ರೈತರಿಗೋಸ್ಕರ ಕಣ್ಣೀರು ಹಾಕಲ್ಲ. ಅಳು ಎಲ್ಲರಿಗೂ ಬರುತ್ತೆ, ನೀವು ಅಳ್ರಿ, ಯಾರು ಬೇಡ ಅನ್ನಲ್ಲ, ನೀವು ಅಳ್ರಿ ಕುಂತ್ಕೊಂಡು, ಯಾರೂ ಬೇಡ ಅನ್ನಲ್ಲ. ಆದರೆ ನಿಮ್ಮ ಮನೇಲಿ ಕುಂತ್ಕೊಂಡು ಅಳಿ, ನನಗೆ ಹಿಂಗೆ ಆಗ್ಬರ್ತಲ್ಲಪ್ಪ ಅಂತಂದು ಗೊಳೋ ಅಂತ ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡು ಹತ್ಕೊಳ್ಳಿ. ಆದರೆ ವೇದಿಕೆ ಮೇಲೆ ಅಳೋದು, ಈ ತುಕಲಿ ಮಾಧ್ಯಮ ಮುಂದೆ ನಿಂತ್ಕೊಂಡು ಅಳೋದು, ಇದು ಸರಿ ಬರಲ್ಲ. ಇದು ಗಂಡಸು ಕುಲಕ್ಕೆ ಅವಮಾನ ಇದು ಅಳೋದು. ಯಾಕಂದರೆ ರಾಜಕಾರಣಿಗಳು ಅಳೋದು ನೀವು ಮನೇಲಿ ಕುತ್ಕೊಂಡು ಅಳಿ, ಯಾಕಂದರೆ ವೇದಿಕೆ ಮೇಲೆ ಅಳೋದು, ಮಾಧ್ಯಮಗಳ ಮುಂದೆ ಅಳೋದು, ಇದೆಲ್ಲ ಡೌ. ಇದೆಲ್ಲ ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ನೀವು ಕಣ್ಣೀರು ಹಾಕ್ತಾ ಇದ್ರೆ ಹೊರತು ಜನಗಳಿಗೋಸ್ಕರ ಕಣ್ಣೀರಲ್ಲ.
ಆ ಕಣ್ಣೀರು ಜನಗಳಿಗೋಸ್ಕರ ಕಣ್ಣೀರಲ್ಲ. ದಯವಿಟ್ಟು ನೀವು ರಾಜಕಾರಣಿಗಳು ಅಳಂಗಿದ್ರೆ ನಿಮ್ಮ ಮನೇಲಿ ಕೂತ್ಕೊಂಡು, ಇಲ್ಲೆಲ್ಲ ರೂಮು ಕೂತ್ಕೊಂಡು ಯಾರಿಗೆ ಕಣ್ಣು ಕಾಣ್ದಂಗೆ ಅಳಿರಿ. ಯಾಕಂದರೆ ಈ ಥರ ಡೌ ಮಾಡೋಕ್ಕೆ ಹೋಗಬೇಡಿ, ಈ ಥರ ಸಿಂಪತಿ ಗಿಟ್ಸ್ಕೊಳಕ್ಕೆ ಹೋಗಬೇಡಿ. ಇದು ಅಳುವುದು ಅವಶ್ಯಕತೆ ಇಲ್ಲ. ನೀವು ನಾವು ಬಡವರು ಅಳಬೇಕು, ಕೆಲಸ ಇಲ್ಲಪ್ಪ ಇವತ್ತು ಅಂತ ಅಳಬೇಕು. ಆಮೇಲೆ ಎಲ್ಲ ರೇಟುಗಳನ್ನು ಜಾಸ್ತಿ ಮಾಡಿಟ್ಟಿದ್ದಾರೆ. ನಾವು ಹೆಂಗಪ್ಪ ಜೀವನ ಮಾಡೋದು? ಪ್ರತಿಯೊಂದಕ್ಕೂ ಇವತ್ತೊಂದು ಸಣ್ಣ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ. ಆ ಮನೆ ಕಟ್ಟಿದ್ರು ಗೃಹಪ್ರವೇಶ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಮಕ್ಕಳನ್ನ ಹುಟ್ಟಿಸೋಕ್ಕಾಗ್ತಾ ಇಲ್ಲ. ಮಕ್ಕಳನ್ನ ಹುಟ್ಟಿಸಿದ್ರೆ ಅವ್ರನ್ನ ಸರಿಯಾಗಿ ಓದ್ಸೋಕ್ಕಾಗ್ತಾ ಇಲ್ಲ. ಓದಿಸಿ ದೊಡ್ಡರಾದ ಮೇಲೆ ಅವ್ರನ್ನ ಮದುವೆ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಏನೇ ಮಾಡಿದ್ರು ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಮಾಡಬೇಕು. ಅದು ಸಾಲ ತೀರ್ಸೋಕ್ಕಾಗಲಿಲ್ಲ ಅಂದ್ರೆ ನಾಳೆ ಆತ್ಮಹತ್ಯೆ ಮಾಡ್ಕೋಬೇಕು. ಆದರೆ ನೀವು ರಾಜಕಾರಣಿಗಳು ಏನಕ್ಕಪ್ಪ ಅಳ್ತೀರಿ? ಅಳಬೇಡ್ರಪ್ಪ ದಯವಿಟ್ಟು. ಗಂಡಸರು ಕುಲಕ್ಕೆ ಅವಮಾನ ಕಂಡ್ರಪ್ಪ, ನೀವೆಲ್ಲ ಅಳಕ್ಕೆ ಹೋಗ್ಬೇಡಿ. ಅಳುವುದು ಅವಶ್ಯಕತೆ ಇಲ್ಲಪ್ಪ. ಆರಾಮಾಗಿ ರಾಜಕೀಯ ಮಾಡಿರಿ. ಯಾಕಂದ್ರೆ ನೀವು ಸೋತ್ರೂ ನೀವು ಏನು ಕಳ್ಕೊಳ್ಳಲ್ಲ, ಗೆದ್ದರೂ ಕೂಡ ನೀವೇನು ಕಳ್ಕೊಳ್ಳಲ್ಲ. ಗೆದ್ದರೆ ಇನ್ನೂ ಬೇಕಾದಷ್ಟು ಮಾಡ್ಕೊಂತೀರಿ. ಆದರೆ ಸೋತ್ರೆ ಖರ್ಚು ಮಾಡಿರೋ ಹಣ ಲಾಸ್ ಆಗಿತ್ತೆ ಹೊರತು ಅದನ್ನು ಹೆಂಗೆ ತಗೊಳ್ಳೋದಂತನೂ ಮತ್ತೆ ನೀವು ನೆಕ್ಸ್ಟ್ ಟೈಮ್ ಗೆದ್ದ ಮೇಲೆ ತಗೊಂತೀರಿ. ಅದರಿಂದ ಗಂಡಸರು ದಯವಿಟ್ಟು ರಾಜಕಾರಣಿಗಳು ಅಳಕ್ಕೆ ಹೋಗಬೇಡಿ. ಹತ್ತು ಕರೆದು ನೀವೆಲ್ಲ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ಅಳಂಗಿದ್ರೆ ಪಳಂಗಿದ್ರೆ ರಾಜಕೀಯ ಆ ರಾಜಕೀಯದಲ್ಲಿ ಇರೋಕ್ಕೂ ಹೋಗಬೇಡಿ. ನೀವು ಸುಮ್ಮ ಮನೆಗಿದ್ದು ಬಿಡಿ ಅತ್ತಾಗೆ. ಯಾಕಂದರೆ ಬೇಕಾದಷ್ಟು ಜನ ಕಷ್ಟದಲ್ಲಿದ್ದಾರೆ. ಎಷ್ಟೋ ಜನ ಊಟ ಇಲ್ಲ, ಮನೆಗಳು ಇಲ್ಲ, ಕೆಲಸಗಳು ಇಲ್ಲ, ಮತ್ತು ಮ ಹಂಗೆ ಸಾಯ್ತಾ ಇದ್ದಾರೆ ಜನಗಳು. ಅವರೆಲ್ಲ ಅಳಬೇಕಾಗಿದೆ ಇವತ್ತು. ನಾವು ಬಡವರು ಅಳಬೇಕಾಗಿದೆ, ಕೆಲಸಗಳೆಲ್ಲ ಕಾರಣ. ಈ ಥರ ಎಲ್ಲ ನೀವೆಲ್ಲ ಹತ್ಕತ್ತ ಕೂತ್ಕೊಂಡ್ರೆ ಹೆಂಗಣ ದೇಶ ಆಳೋದು, ಹೆಂಗಣ ರಾಜ್ಯ ಆಳೋದು ಇವೆಲ್ಲ ನೀವೆಲ್ಲ? ಆ ದಯವಿಟ್ಟು ರಾಜಕಾರಣಿಗಳು ಯಾರೇ ಆಗಿರ್ಬೋದು, ಯಾರೇ ಪಕ್ಷದ ಆಗಿರ್ಬೋದು, ದಯವಿಟ್ಟು ಅಳಕ್ಕೆ ಹೋಗಬೇಡಿ. ಯಾಕಂದರೆ ಬೇಕಾದಷ್ಟು ಜನ ಜೈಲಲ್ಲಿದ್ದಾರೆ, ಜೈಲಲ್ಲಿನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವರೆಲ್ಲ ಇವತ್ತು ನಾನು ಯಾವಾಗಪ್ಪ ಹೊರಗಡೆಗೆ ಹೋಗ್ಬೇಕು ಅಂತ ಅವ್ರು ಅಳಬೇಕಾಗಿದೆ. ಜೈಲಿಂದ ಬಂದವರೆಲ್ಲ ಅಳಬೇಕಾಗಿರೋದು. ಅರ್ಥ ಮಾಡ್ಕೊಳ್ಳಿ. ಒಳ್ಳೇದಾಗಲಿ, ಎಲ್ಲರಿಗೂ ನಮಸ್ಕಾರ. ಬದಲಾವಣೆಯಾಗಿ ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನು ನೋಡುವ ಪ್ರತಿಯೊಬ್ಬ ಪ್ರಿಯ ವೀಕ್ಷಕರುಗಳಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ರಲ್ಲ, ನಿಮಗೆಲ್ಲ ನಮಸ್ಕಾರಗಳು. ಮತ್ತು ದಯವಿಟ್ಟು ನೀವು ಸುಮ್ಮನೆ ನೋಡ್ತಾ ಇದ್ದೀರಾ, ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಸುಮಾರು ಸತಿ ಕೇಳ್ತೀನಿ, ಯಾರು ತಿಳಿಸಲ್ಲ. ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.